Friends, welcome back our YouTube channel PremaSquare. So ಇವತ್ತು ನಾನು ಮಾಡ್ತಾ ಇರೋದು ಈವ್ನಿಂಗ್ ಸ್ನ್ಯಾಕ್ಸ್ gobimanchuri. So gobimanchuri ಯಾವ ಥರ ಮಾಡ್ತೀವಿ ಮನೆಯಲ್ಲೇ, ಸೊ ಕಂಟಿನ್ಯೂಸ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನೋಡಿ, ನಾನು ಹೂಕೋಸು ತೊಗೊಂಡಿನಿ ಇಷ್ಟು. ಇದನ್ನು ಏನು ಮಾಡಬೇಕು, ಇವಾಗ ಸಣ್ಣಗೆ ಒಂದೊಂದೊಂದೊಂದು ಪೀಸ್ನ ಕಟ್ ಮಾಡ್ಕೋಬೇಕು. ಹಾಗೆ ನಾ ಸೈಡಿಗೆ ಏನು ಮಾಡೀನಿ, ಬಗಣಿ ಒಳಗೆ ನೀರು ಹಾಕಿಟ್ಟಿನಿ. ಯಾಕೆಂದರೆ ಇದ್ರ ಮೇಲೆ ಔಷಧ ಹೊಡೆದಿರ್ತಾರೆ, ಹಾಗೆ ಹುಳ ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಏನು ಮಾಡಬೇಕು, ಸ್ವಲ್ಪ ಕುದಿಸ್ಕೋಬೇಕು. ಸೊ ಅದಕ್ಕಾಗಿ ನಾನು ನೀರು ಕಾಯಕ್ಕಿಟ್ಟೀನಿ. ನಾನು ಸೈಡಿಗೆ ಏನು ಮಾಡ್ಕೊಳ್ಳೋಣ, gobimanchuri ಕೋಟಿಂಗ್ ಮಾಡ್ಕೊಳ್ಳೋಣ. ಸೊ ಫಸ್ಟಿಗೆ ನಾ ಏನು ಮಾಡ್ತಾ ಇದ್ದೀನಂದರೆ 2 ಟೇಬಲ್ ಸ್ಪೂನ್ ಆಫ್ ನಾನು ಕಾರ್ನ್ಫ್ಲೋರ್ ತೊಗೊಳ್ತಾ ಇದ್ದೀನಿ. ಹಾಗೆ 2 ಚಮಚ ನಾನು ಮೈದಾ ಕೂಡ ತಗೋತಾ ಇದ್ದೀನಿ. ನೀವು ಎಷ್ಟು ಮಾಡ್ತೀರಿ ಅದ್ರ ಮೇಲೆ ಹೋಗುತ್ತೆ. ಸೊ ನಾ ದೊಡ್ಡ ಚಮಚ ತೊಗೊಂಡೀನಿ. ಸೊ ನೀವು ಕಮ್ಮಿ ಮಾಡೋರಿದ್ದರೆ ನೀವು ಸ್ವಲ್ಪ ಕಮ್ಮಿ ಸಣ್ಣ ಚಮಚ ತೊಗೊಂಡು ನೀವೇನು ಮಾಡಬೇಕು, ಅಳತೆ ಮಾಡಿ ಹಾಕೋರಿ. ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಪುಡಿ ಖಾರ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮಾಡ್ಕೊಂಡಿದ್ದೆ. ಸೊ ಅದಿಷ್ಟು ಹಾಕ್ತಾಯಿದ್ದೀನಿ. ಸೊ ಇವಾಗ ಸ್ವಲ್ಪ ನೀರು ಹಾಕಿ ಹಾಕಿ ನಾವೇನು ಮಾಡಬೇಕು, ಮಿಕ್ಸ್ ಮಾಡಬೇಕು. ಸೊ ನೋಡಿ, ಈ ಥರ ನಾವು ಕಲಿಸ್ಕೋಬೇಕಾಗುತ್ತೆ. ಭಾಳ ಗಟ್ಟಿ ಆದರೆ ಏನಾಗುತ್ತೆ, ಚೆನ್ನಾಗಿ ಕ್ರಿಸ್ಪಿ ಬರಲ್ಲ. ಆಮೇಲೆ ಭಾಳ ಅಳಸಾಯ್ತಂದ್ರೆ ಏನು ಆಗುತ್ತೆ ಅಂದರೆ ಅದ್ರ ಮೇಲೆ ಕೂಡಲ್ ಕೋಟಿಂಗ. ಸೊ ನೀವು ಅಳಸಾಯ್ತಂದ್ರೂ ಕೂಡ ಸ್ವಲ್ಪ ಮತ್ತೆ ಮೈದಾ ಹಿಟ್ಟು ಹಾಗೆ ಕಾರ್ನ್ಫ್ಲೋರ್ ಹಾಕ್ಕೊಂಡ್ರೆ ನಿಮ್ಗೆ ಸರಿ ಹೋಗುತ್ತೆ. ನೋಡಿ, ನಾನು ಈ ಥರ ಮಾಡ್ಕೊಂಡೀನಿ. ಎಲ್ಲ ಇದು ಡ್ರೈ ಆಗಬೇಕು. ಸೊ ನೀರಿನ ಅಂಶ ಎಲ್ಲ ಹೋಗಬೇಕು, ಸ್ವಲ್ಪ ಒಣಗಬೇಕು. ಆಮೇಲೆ ನಾನು ಏನು ಮಾಡ್ಕೊಂಡೀನಿ ನೋಡಿ, ಸೊ ಮಿಕ್ಸ್ ಮಾಡ್ಕೊಂಡು ಇದ್ದೀನಿ ಅದ್ರೊಳಗೆ. ಸೊ ನೋಡಿ, ಈ ಥರ ಕಾಣಿಸ್ಬೇಕು. ಇದನ್ನು ನಾವು ಏನು ಮಾಡೋಣ, ಎಣ್ಣೆ ಕಾಯಕ್ಕಿಟ್ಟು ಸೊ ಅದ್ರೊಳಗೆ ಕರ್ಕೊಳ್ಳೋಣ. ಎಣ್ಣೆ ಕರ್ಕೊಂಡಿನಿ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ಒಗ್ಗರಣೆ ಹಾಕೋಕ್ಕೆ ನಾವು ಏನೇನೆಲ್ಲ ತೊಗೋಬೇಕಂತ ತೋರಿಸ್ತೀನಿ ನೋಡಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಏನು ಮಾಡೀನಿ ನಾನು ಸಣ್ಣಗೆ ಕಟ್ ಮಾಡ್ಕೊಂಡಿನಿ. ಆಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ಇದು ಉಳ್ಳಾಗಡ್ಡಿ ತಪ್ಪಲು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಅದ್ರ ಮುಂದೆ ವೈಟ್ ವೈಟ್ ಇರ್ತದಲ್ಲ ಅದು ಇದು. ಆಮೇಲೆ ನಾನೇನು ಮಾಡೀನಿ, gobimanchuriದು ಏನು ಮಾಡೀನಿ, ವೆಜ್ ಮಂಚೂರಿದು ಒಂದು ಮಸಾಲ ತೊಗೊಂಡಿನಿ. ಹಾಗೆ ಸೋಯಾ ಚಾನ್ಸ್ ಎಲ್ಲರಿಗೂ ಗೊತ್ತಿದೆ, ಹಾಗೆ ಟೊಮೆಟೊ ಕೆಚಪ್, ಆಮೇಲೆ ರೆಡ್ ಚಿಲ್ಲಿ. ಸೊ ಇಷ್ಟೆಲ್ಲ ಹಾಕಿ ನಾ ಏನು ಮಾಡ್ತೀನಿ, ಇವಾಗ ಒಗ್ಗರಣೆನ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಹಾಕಿನಿ, ಇವಾಗ ಒಗ್ಗರಣೆ ಹಾಕ್ತೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು.
ಆಮೇಲೆ ಇವು ವೈಟ್ ಉಳ್ಳಾಗಡ್ಡಿ ಒಗ್ಗರಣೆ ಒಳಗೆ ಹಾಕ್ತಾ ಇದ್ದೀನಿ. ಸೊ ಗ್ರೀನ್ ಅದಾವಲ್ಲ ತಪ್ಪಲ, ಅದು ಆಮೇಲೆ ಹಾಕ್ತೀನಿ. ಸ್ವಲ್ಪ ನಾನು ಕೆಚಪ್ ಹಾಕ್ತಾ ಇದ್ದೀನಿ, ಟೊಮೆಟೊ, ಆಮೇಲೆ ಸ್ವಲ್ಪ ಸೋಯಾ ಚಾಂಕ್ಸ್, ಆಮೇಲೆ ಸ್ವಲ್ಪ ಚಟ್ನಿ ಹಾಕ್ತಾ ಇದ್ದೀನಿ. ಸೊ ನೋಡಿ, ಫೈನಲ್ ಆಗಿ ಒಗ್ಗರಣೆ ಹಾಕೋದಕ್ಕೆ ಈ ಥರ ಕಾಣ್ತಿದೆ. ಇವಾಗ ನಾನು ಟೇಬಲ್ಗೆ ಸರ್ವ್ ಮಾಡ್ತೀನಿ. ಸೊ ಫೈನಲ್ ಆಗಿ ಗೋಬಿ ಮಂಚೂರಿ ರೆಡಿಯಾಗಿದೆ. ಇವಾಗ ಟೇಸ್ಟ್ ಮಾಡೋಣ. ಫೈನಲ್ ಆಗಿ ರೆಡಿ ಆಯಿತು ಗೋಬಿ ಮಂಚೂರಿ, ಟೇಸ್ಟ್ ಮಾಡೋಣ. Awesome, super. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ, ತುಂಬ ಅಂದರೆ ತುಂಬ ಸಖತ್ತಾಗಿ ಬರುತ್ತೆ. ಇವಾಗ ಹೋಟೆಲ್ಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಬ್ರೈನ್ ಕ್ಯಾನ್ಸರ್ ಅವು ಇವು ಬರ್ತಾ ಇದೆ. ಸೊ ಹಾಗಾಗಿ ಅವು ಆದಷ್ಟು ಅವಾಯ್ಡ್ ಮಾಡಿ, ಮನೆಯಲ್ಲಿ ಮಾಡಿ ತಿನ್ನೋಕ್ಕೆ ಟ್ರೈ ಮಾಡಿ. ಸೊ ಇದಂತೂ ನಾ ಮಾಡಿ ತುಂಬ ಅಂದರೆ ತುಂಬ ಸಖತ್ತಾಗಿದೆ ಗೋಬಿ ಮಂಚೂರಿ. ನೀವೇನಾದರೂ ಗೋಬಿ ಮಂಚೂರಿ ಮಾಡಿದರೆ ಅಥವಾ ಮಾಡೋರಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. My YouTube channel PremaSquareನ ಸಬ್ಸ್ಕ್ರೈಬ್ ಮಾಡಿ. Thank you all, bye bye.